Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಪರಮಾತ್ಮ ತಂದೆ ಬಂದಿರುವುದೇ ಹಳೆಯ ಭಕ್ತರಾದ ನಿಮಗೆ ಭಕ್ತಿಯ ಫಲವನ್ನು ನೀಡುವುದಕ್ಕೋಸ್ಕರ. ಭಕ್ತಿಯ ಫಲ ಜ್ಞಾನ ಆಗಿದೆ. ಈ ಜ್ಞಾನದ ಮೂಲಕ ನಿಮಗೆ ಸದ್ಗತಿ ಪ್ರಾಪ್ತಿಯಾಗುತ್ತದೆ. ಇಂದಿನ ಪ್ರಶ್ನೆ ಆಗಿದೆ, ಕೆಲವು ಮಕ್ಕಳು ಪುರುಷಾರ್ಥ ಮಾರ್ಗದಲ್ಲಿ ನಡೆಯುತ್ತಾ ನಡೆಯುತ್ತಾ ತಮ್ಮ ಅದೃಷ್ಟಕ್ಕೆ ತಾವೇ ಶೂಟ್ ಮಾಡಿಕೊಳ್ಳುತ್ತಾರೆ. ಹೇಗೆ? ಉತ್ತರ: ಒಂದು ವೇಳೆ ಪರಮಾತ್ಮ ತಂದೆಗೆ ಮಕ್ಕಳಾಗಿ ಸೇವೆಯನ್ನು ಮಾಡದೇ ಇದ್ದರೆ, ಸ್ವಯಂನ ಮೇಲೆ ದಯೆಯನ್ನು ತೋರಿಸಿಕೊಳ್ಳದೇ ಇದ್ದರೆ ಮತ್ತು ಅನ್ಯರ ಮೇಲೆ ದಯೆಯನ್ನು ತೋರಿಸದೇ ಇದ್ದರೆ ಅವರು ತಮ್ಮ ಅದೃಷ್ಟಕ್ಕೆ ತಾವೇ ಶೂಟ್ ಮಾಡಿಕೊಳ್ಳುತ್ತಾರೆ. ಅಂದರೆ ಪದವಿಯನ್ನು ಭ್ರಷ್ಟ ಮಾಡಿಕೊಳ್ಳುತ್ತಾರೆ. ಚೆನ್ನಾಗಿ ಶಿಕ್ಷಣವನ್ನು ಕಲಿಯಬೇಕು, ಯೋಗದಲ್ಲಿ ಸ್ಥಿತ ಆಗಬೇಕು, ಆಗ ಒಳ್ಳೆಯ ಪದವಿ ಸಿಗಲು ಸಾಧ್ಯ. ಸೇವಾದಾರಿ ಮಕ್ಕಳಿಗೆ ಸೇವೆಯನ್ನು ಮಾಡುವಂತಹ ಆಸಕ್ತಿ ಬಹಳಷ್ಟು ಜಾಸ್ತಿ ಇರಬೇಕು. ಇಂದಿನ ಗೀತೆಯಾಗಿದೆ, ಇಂದು ಬೆಳಗ್ಗೆ ಬೆಳಗ್ಗೆ ಯಾರು ಬಂದರು ನಮ್ಮ ಮನಸ್ಸಿನ ಬಾಗಿಲಿಗೆ? Omshanti. ಆತ್ಮಿಕ ಮಕ್ಕಳು ತಿಳಿದುಕೊಂಡಿದ್ದಾರೆ, ನಾನು ಆತ್ಮ ಆಗಿದ್ದೇನೆ, ನಾನು ಶರೀರ ಅಲ್ಲ ಮತ್ತು ಪರಂಪಿತಾ ಪರಮಾತ್ಮ ತಂದೆಯ ಮೂಲಕ ಈಗ ನನಗೆ ಜ್ಞಾನ ಪ್ರಾಪ್ತಿಯಾಗುತ್ತಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನಾನು ಈ ಸೃಷ್ಟಿಗೆ ಬಂದಿದ್ದೇನೆ ಅಂದ ಮೇಲೆ ನೀವೀಗ ಸ್ವಯಂ ಅನ್ನು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಿ. ಆತ್ಮವೇ ಶರೀರದಲ್ಲಿ ಪ್ರವೇಶವನ್ನು ಮಾಡುತ್ತದೆ. ಆತ್ಮ ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆ ಎಂದು ಆತ್ಮ ಬದಲಾಗುವುದಿಲ್ಲ, ಶರೀರ ಬದಲಾಗುತ್ತದೆ. ಆತ್ಮ ಅವಿನಾಶಿಯಾಗಿದೆ. ಅಂದ ಮೇಲೆ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಬೇಕು. ಈ ಜ್ಞಾನವನ್ನು ಎಂದು ಯಾರೂ ಯಾರಿಗೂ ನೀಡಲು ಸಾಧ್ಯ ಇಲ್ಲ. ಮಕ್ಕಳ ಕೂಗನ್ನು ಕೇಳಿ ಪರಮಾತ್ಮ ತಂದೆ ಬಂದಿದ್ದಾರೆ. ಈಗ ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ಬಂದು ತಿಳಿಸುತ್ತಾರೆ, ನಾನು ಕಲ್ಪದ ಸಂಗಮ ಯುಗದಲ್ಲಿ ಬರಬೇಕಾಗುತ್ತದೆ. ನಾನು ಸಂಗಮ ಯುಗದಲ್ಲಿ ಬಂದು ಸಂಪೂರ್ಣ ವಿಶ್ವವನ್ನು ಪುರುಷೋತ್ತಮ ವಿಶ್ವವನ್ನಾಗಿ ಮಾಡುತ್ತೇನೆ. ಏಕೆಂದರೆ ಸಂಗಮ ಯುಗದಲ್ಲಿ ಈ ವಿಶ್ವ ಪುರುಷೋತ್ತಮ ವಿಶ್ವ ಆಗುತ್ತದೆ. ಈ ಸಮಯದಲ್ಲಿ ಸಂಪೂರ್ಣ ವಿಶ್ವ ಕನಿಷ್ಠ ವಿಶ್ವ ಆಗಿದೆ, ಪತಿತ ವಿಶ್ವ ಆಗಿದೆ.
ಸತ್ಯುಗಕ್ಕೆ ಅಮರಪುರಿ ಎಂದು ಕರೆಯಲಾಗುತ್ತದೆ. ಈ ಕಲಿಯುಗ ಮೃತ್ಯುಲೋಕ ಆಗಿದೆ. ಮೃತ್ಯುಲೋಕದಲ್ಲಿ ಅಸುರಿ ಗುಣವುಳ್ಳಂತಹ ಮನುಷ್ಯರೇ ಇರುತ್ತಾರೆ. ಅಮರ ಲೋಕದಲ್ಲಿ ದೈವಿ ಗುಣವುಳ್ಳಂತಹ ಮನುಷ್ಯರು ಇದ್ದಾರೆ. ಆದ್ದರಿಂದ ದೈವಿ ಗುಣವುಳ್ಳಂತಹ ಮನುಷ್ಯರಿಗೆ ದೇವತೆಗಳು ಎಂದು ಕರೆಯಲಾಗುತ್ತದೆ. ಈಗ ಯಾರ ಸ್ವಭಾವ ಬಹಳ ಚೆನ್ನಾಗಿದೆಯೋ, ಯಾರ ಸ್ವಭಾವ ಚೆನ್ನಾಗಿರುತ್ತದೆಯೋ ಅವರನ್ನು ನೋಡಿ ಇವರು ದೇವತೆಯ ಸಮಾನ ಆಗಿದ್ದಾರೆ ಎಂದು ಹೇಳುತ್ತಾರೆ. ಕೆಲವರಲ್ಲಿ ದೈವಿ ಗುಣಗಳು ಇರುತ್ತದೆ. ಈ ಸಮಯದಲ್ಲಿ ಎಲ್ಲರಲ್ಲೂ ಅಸುರಿ ಗುಣ ಇದೆ. ಈಗ ಎಲ್ಲರೂ ಅಸುರಿ ಗುಣವುಳ್ಳಂತಹ ಮನುಷ್ಯರಾಗಿದ್ದಾರೆ. ಎಲ್ಲರೂ ಪಂಚವಿಕಾರದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಆದ್ದರಿಂದ ಪರಮಾತ್ಮ ತಂದೆ ನೀವು ಬಂದು ಈ ದುಃಖದಿಂದ ನಮ್ಮನ್ನು ಮುಕ್ತ ಮಾಡಿ ಎಂದು ಬೇಡುತ್ತಾರೆ. ರಾವಣ ಒಬ್ಬ ಸೀತೆಯನ್ನು ಕಳ್ಳತನ ಮಾಡಿಕೊಂಡು ಹೋಗಿಲ್ಲ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಎಲ್ಲಾ ಭಕ್ತರಿಗೂ ಸೀತೆಯರು ಎಂದು ಕರೆಯಲಾಗುತ್ತದೆ. ಭಗವಂತ ತಂದೆಗೆ ರಾಮ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಭಕ್ತರಿಗೆ ಫಲವನ್ನು ನೀಡಲು ಬರುತ್ತಾರೆ. ಈ ಬೇಹದ್ದಿನ ರಾವಣ ರಾಜ್ಯದಲ್ಲಿ ಸಂಪೂರ್ಣ ಜಗತ್ತೇ ಸಿಕ್ಕಿ ಹಾಕಿಕೊಂಡಿದೆ. ಈ ಜಗತ್ತಿನಿಂದ ನಮ್ಮನ್ನು ಮುಕ್ತ ಮಾಡಿ ಪರಮಾತ್ಮ ತಂದೆ ನಮ್ಮನ್ನು ರಾಮರಾಜ್ಯಕ್ಕೆ ಕರೆದುಕೊಂಡು ಹೋಗುತ್ತಾರೆ. ರಘುಪತಿ ರಾಘವ ರಾಜಾರಾಮನ ಮಾತಂತೂ ಇಲ್ಲಿ ಇಲ್ಲ. ಆ ರಾಮ ತ್ರೇತಾಯುಗದ ರಾಜ ಆಗಿದ್ದಾರೆ. ಈಗ ಸರ್ವ ಆತ್ಮರು ತಮೋ ಪ್ರಧಾನ ಸ್ಥಿತಿಯಲ್ಲಿ ಇದ್ದಾರೆ. ಜಡ್ಜಡೀಭೂತ ಸ್ಥಿತಿಯನ್ನು ತಲುಪಿದ್ದಾರೆ. ಏಣಿಯನ್ನು ಕೆಳಗಡೆ ಇಳಿಯುತ್ತಾ ಇಳಿಯುತ್ತಾ ಸಂಪೂರ್ಣ ಕೆಳಗಡೆ ಬಂದು ಬಿಟ್ಟಿದ್ದಾರೆ. ಪೂಜ್ಯರಿಂದ ಪೂಜಾರಿಗಳಾಗಿದ್ದಾರೆ. ದೇವತೆಗಳು ಯಾರ ಪೂಜೆಯನ್ನು ಮಾಡುವುದಿಲ್ಲ. ದೇವತೆಗಳು ಪೂಜ್ಯರಾಗಿದ್ದಾರೆ. ನಂತರ ಅದೇ ದೇವತೆಗಳೇ ಯಾವಾಗ ವೈಶ್ಯರು ಅಥವಾ ಶೂದ್ರರಾಗುತ್ತಾರೋ ಆಗ ಪೂಜೆ ಪ್ರಾರಂಭ ಆಗುತ್ತದೆ. ದೇವತೆಗಳು ವಾಮ ಮಾರ್ಗದಲ್ಲಿ ಬಂದಾಗ ಪೂಜಾರಿಗಳಾಗುತ್ತಾರೆ. ಪೂಜಾರಿ ದೇವತೆಗಳ ಚಿತ್ರದ ಸಮ್ಮುಖಕ್ಕೆ ಹೋಗಿ ಜನ ನಮಸ್ಕಾರವನ್ನು ಮಾಡುತ್ತಾರೆ. ಈ ಸಮಯದಲ್ಲಿ ಪೂಜ್ಯ ಆತ್ಮರು ಒಬ್ಬರೂ ಇರಲು ಸಾಧ್ಯ ಇಲ್ಲ. ಸರ್ವಶ್ರೇಷ್ಠ ಭಗವಂತ ತಂದೆ ಪೂಜ್ಯ ಆಗಿದ್ದಾರೆ. ನಂತರ ಸತ್ಯುಗದ ದೇವತೆಗಳು ಪೂಜ್ಯರಾಗಿದ್ದಾರೆ. ಈ ಸಮಯದಲ್ಲಿ ಎಲ್ಲರೂ ಪೂಜಾರಿಗಳಾಗಿದ್ದಾರೆ. ಮೊಟ್ಟ ಮೊದಲು ಶಿವನ ಪೂಜೆ ನಡೆಯುತ್ತದೆ. ಶಿವತಂದೆಯ ಪೂಜೆ ಅವ್ಯಭಿಚಾರಿ ಪೂಜೆ ಆಗಿದೆ. ಮೊದಲು ಸತೋಪ್ರಧಾನ ದೇವತೆಗಳ ಪೂಜೆಯನ್ನು ಮಾಡುತ್ತಾರೆ. ನಂತರ ಸತೋ ಸ್ಥಿತಿಯಲ್ಲಿರುವ ದೇವತೆಗಳ ಪೂಜೆಯನ್ನು ಮಾಡುತ್ತಾರೆ. ನಂತರ ಇನ್ನೂ ಕೆಳಗಡೆ ಇಳಿಯುತ್ತಾ ಬಂದು ನೀರಿನ ಪೂಜೆಯನ್ನು ಮಾಡುತ್ತಾರೆ, ಮನುಷ್ಯರ ಪೂಜೆಯನ್ನು ಮಾಡುತ್ತಾರೆ, ಪಕ್ಷಿ ಮುಂತಾದದ್ದರ ಪೂಜೆಯನ್ನು ಮಾಡಲು ಪ್ರಾರಂಭ ಮಾಡುತ್ತಾರೆ. ದಿನ ಪ್ರತಿದಿನ ಕಳೆದಂತೆ ಅನೇಕರ ಪೂಜೆ ನಡೆಯಲು ಪ್ರಾರಂಭ ಆಗುತ್ತದೆ.
ವರ್ತಮಾನ ಸಮಯದಲ್ಲಿ ಬಹಳಷ್ಟು ಜಾಸ್ತಿ ಧಾರ್ಮಿಕ ಸಮ್ಮೇಳನಗಳು ನಡೆಯುತ್ತದೆ. ಕೆಲವೊಮ್ಮೆ ಆದಿ ಸನಾತನ ಧರ್ಮದವರ ಸಮ್ಮೇಳನ ನಡೆಯುತ್ತದೆ, ಕೆಲವೊಮ್ಮೆ ಜೈನ್ ಧರ್ಮದವರ ಸಮ್ಮೇಳನ ನಡೆಯುತ್ತದೆ, ಕೆಲವೊಮ್ಮೆ ಆರ್ಯ ಸಮಾಜದವರ ಸಮ್ಮೇಳನ ನಡೆಯುತ್ತದೆ. ಅವರು ಅನೇಕರನ್ನು ಸಭೆಯಲ್ಲಿ ಸೇರಿಸುತ್ತಾರೆ, ಏಕೆಂದರೆ ಪ್ರತಿಯೊಬ್ಬರು ತಮ್ಮ ಧರ್ಮವನ್ನು ಸರ್ವಶ್ರೇಷ್ಠ ಧರ್ಮ ಎಂದು ತಿಳಿದುಕೊಂಡಿದ್ದಾರೆ. ಪ್ರತಿಯೊಂದು ಧರ್ಮದಲ್ಲೂ ಯಾವುದೋ ಒಂದು ವಿಶೇಷ ಗುಣ ಇರುವ ಕಾರಣ ಪ್ರತಿಯೊಬ್ಬರು ತಮ್ಮನ್ನು ತಾವು ದೊಡ್ಡವರು ಎಂದು ತಿಳಿದುಕೊಂಡಿದ್ದಾರೆ. ಜೈನ್ ಧರ್ಮದವರಲ್ಲೂ ಕೂಡ ಭಿನ್ನ ಭಿನ್ನ ಪ್ರಕಾರದ ಜೈನರು ಇದ್ದಾರೆ. ಜೈನ್ ಧರ್ಮದಲ್ಲಿ ಐದು ಅಥವಾ ಏಳು ವಿಭಿನ್ನ ಪ್ರಕಾರದ ಜೈನಿಗಳು ಇದ್ದಾರೆ. ಜೈನ್ ಧರ್ಮದವರಲ್ಲಿ ಕೆಲವರು ಪುನಃ ಬೆತ್ತಲೆಯಾಗಿ ಇರುತ್ತಾರೆ. ಆದರೆ ಬೆತ್ತಲೆಯಾಗಿ ಇರುವುದು ಅನ್ನುವ ಶಬ್ದದ ಅರ್ಥ ಅವರಿಗೆ ಗೊತ್ತಿಲ್ಲ. ಭಗವಾನ್ ವಾಚಾಗಿದೆ, ಬೆತ್ತಲೆ ಅಂದರೆ ನೀವು ಅಶರೀರಿಯಾಗಿ ಬಂದಿದ್ದೀರಿ, ಈಗ ಪುನಃ ಅಶರೀರಿಯಾಗಿ ವಾಪಸ್ ಮನೆಗೆ ಹೋಗಬೇಕು. ಆದರೆ ಆ ಸನ್ಯಾಸಿಗಳು ಪುನಃ ಬಟ್ಟೆಯನ್ನು ತೆಗೆದು ಬೆತ್ತಲೆಯಾಗಿ ಬಿಡುತ್ತಾರೆ. ಭಗವಾನ್ ವಾಚಾಗಿದೆ, ಜಗತ್ತಿನ ಜನ ಬೆತ್ತಲೆ ಅನ್ನುವ ಶಬ್ದದ ಅರ್ಥವನ್ನು ತಿಳಿದುಕೊಂಡಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಆತ್ಮರಾದ ನೀವು ಇಲ್ಲಿ ಈ ಶರೀರವನ್ನು ಧಾರಣೆ ಮಾಡಿಕೊಂಡು ಪಾತ್ರವನ್ನು ಅಭಿನಯ ಮಾಡಲು ಬಂದಿದ್ದೀರಾ, ಪುನಃ ನೀವು ವಾಪಸ್ ಮನೆಗೆ ಹೋಗಬೇಕು. ಈ ಮಾತನ್ನು ಮಕ್ಕಳಾದ ನೀವು ಅರ್ಥ ಮಾಡಿಕೊಂಡಿದ್ದೀರಾ. ಆತ್ಮವೇ ಪಾತ್ರವನ್ನು ಅಭಿನಯ ಮಾಡಲು ಬರುತ್ತದೆ. ಈ ಸಂಪೂರ್ಣ ವೃಕ್ಷ ವೃದ್ಧಿಯಾಗುತ್ತಾ ಹೋಗುತ್ತದೆ. ಹೊಸ ಹೊಸ ಭಿನ್ನ ಭಿನ್ನ ಪ್ರಕಾರದ ಧರ್ಮಗಳು ಪ್ರತ್ಯಕ್ಷ ಆಗುತ್ತಿರುತ್ತದೆ. ಆದ್ದರಿಂದ ಈ ನಾಟಕಕ್ಕೆ ವಿಭಿನ್ನತೆಯಿಂದ ಕೂಡಿರುವ ನಾಟಕ ಎಂದು ಕರೆಯಲಾಗುತ್ತದೆ. ಇದು ವಿಭಿನ್ನ ಧರ್ಮಗಳ ವೃಕ್ಷ ಆಗಿದೆ. ಪ್ರತಿಯೊಂದು ಧರ್ಮದಲ್ಲೂ ಅನೇಕ ಬ್ರಾಂಚಸ್ಗಳು ಹುಟ್ಟಿಕೊಳ್ಳುತ್ತದೆ. ಮಹಮ್ಮದ್ ಅವರು ನಂತರ ಬಂದಿದ್ದಾರೆ, ಅದಕ್ಕಿಂತ ಮೊದಲು ಇಸ್ಲಾಮಿಗಳು ಬರುತ್ತಾರೆ. ಮುಸಲ್ಮಾನರ ಸಂಖ್ಯೆ ಬಹಳಷ್ಟು ಜಾಸ್ತಿ ಇದೆ. ಆಫ್ರಿಕಾದಲ್ಲಿ ಬಹಳಷ್ಟು ಜನ ಶ್ರೀಮಂತರಿದ್ದಾರೆ, ಏಕೆಂದರೆ ಚಿನ್ನ ಮತ್ತು ವಜ್ರದ ಗಣಿ ಅಲ್ಲಿ ಇದೆ. ಎಲ್ಲಿ ಬಹಳಷ್ಟು ಧನ ಸಂಪತ್ತನ್ನು ನೋಡುತ್ತಾರೋ ಅವರ ಮೇಲೆ ದಾಳಿಯನ್ನು ಮಾಡಿ ಸ್ವಯಂ ಧನವಂತರಾಗುತ್ತಾರೆ. ಕ್ರಿಶ್ಚಿಯನ್ನರು ಎಷ್ಟೊಂದು ಶ್ರೀಮಂತರಾಗಿದ್ದಾರೆ. ಭಾರತದಲ್ಲೂ ಕೂಡ ಧನ ಸಂಪತ್ತು ಇತ್ತು, ಆದರೆ ಇದೆಲ್ಲ ಗುಪ್ತ ಆಗಿದೆ. ಯಾರ ಬಳಿ ಬಹಳಷ್ಟು ಚಿನ್ನ ಇರುತ್ತದೆಯೋ ಆ ಚಿನ್ನವನ್ನು ಗೌರ್ಮೆಂಟ್ನವರು ತೆಗೆದುಕೊಂಡು ಹೋಗುತ್ತಾರೆ. ಯಾರ ಬಳಿ ಚಿನ್ನ ಇದೆಯೋ ಅವರನ್ನು ಹಿಡಿಯುತ್ತಾರೆ. ಈಗ ದಿಗಂಬರ್ ಜೈನ್ನವರ ಸಭೆ ಅಥವಾ ಕಾನ್ಫರೆನ್ಸ್ಗಳು ನಡೆಯುತ್ತಿರುತ್ತದೆ, ಏಕೆಂದರೆ ಪ್ರತಿಯೊಬ್ಬರು ತಮ್ಮನ್ನು ತಾವು ದೊಡ್ಡವರು ಎಂದು ತಿಳಿದುಕೊಂಡಿದ್ದಾರೆ. ಈಗ ಇಷ್ಟೆಲ್ಲಾ ಧರ್ಮಗಳ ಸಂಖ್ಯೆ ಜಾಸ್ತಿ ಆಗುತ್ತಿದೆ ಅಂದ ಮೇಲೆ ಒಮ್ಮೆ ವಿನಾಶ ಕೂಡ ಆಗಲೇಬೇಕು. ಈ ಯಾವ ಮಾತನ್ನೂ ಜನ ತಿಳಿದುಕೊಂಡಿಲ್ಲ.
ಸರ್ವ ಧರ್ಮಗಳಿಗಿಂತ ಶ್ರೇಷ್ಠ ಧರ್ಮ ಅಂದರೆ ನಿಮ್ಮ ಬ್ರಾಹ್ಮಣ ಧರ್ಮ ಆಗಿದೆ. ಈ ಬ್ರಾಹ್ಮಣ ಧರ್ಮದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಕಲಿಯುಗದಲ್ಲಿ ಬಹಳಷ್ಟು ಜನ ಬ್ರಾಹ್ಮಣರಿದ್ದಾರೆ, ಆದರೆ ಅವರು ಕುಕವಂಶಾವಳಿ ಬ್ರಾಹ್ಮಣರಾಗಿದ್ದಾರೆ. ಪ್ರಜಾಪಿತ ಬ್ರಹ್ಮನ ಮಕ್ಕಳಾದ ನೀವು ಮುಖವಂಶಾವಳಿ ಬ್ರಾಹ್ಮಣರಾಗಿದ್ದೀರಾ. ಬ್ರಹ್ಮ ಮುಖವಂಶಾವಳಿ ಬ್ರಾಹ್ಮಣರಾದ ನೀವೆಲ್ಲರೂ ಸೋದರ ಸೋದರಿಯರಾಗೇ ಇರಬೇಕು. ಒಂದು ವೇಳೆ ನಿಮ್ಮನ್ನು ನೀವು ಬ್ರಹ್ಮನ ಸಂತಾನ ಎಂದು ಹೇಳಿಕೊಳ್ಳುತ್ತಿದ್ದೀರಾ ಅಂದ ಮೇಲೆ ನೀವು ಸೋದರ ಸೋದರಿಯರಾಗಿದ್ದೀರಾ. ಅಂದ ಮೇಲೆ ಸೋದರ ಸೋದರಿಯರಾದ ನೀವು ಮದುವೆಯನ್ನು ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಇದರಿಂದ ಸಿದ್ಧ ಆಗುತ್ತದೆ ಬ್ರಾಹ್ಮಣರು ಬ್ರಹ್ಮನ ಮುಖವಂಶಾವಳಿಗಳಲ್ಲ, ಅವರು ಕೇವಲ ನಾವು ಬ್ರಾಹ್ಮಣರಾಗಿದ್ದೇವೆ ಎಂದು ಹೆಸರನ್ನು ಇಟ್ಟುಕೊಂಡಿದ್ದಾರೆ. ವಾಸ್ತವದಲ್ಲಿ ದೇವತೆಗಳಿಗಿಂತ ಶ್ರೇಷ್ಠರು ಅಂದರೆ ಬ್ರಾಹ್ಮಣರಾಗಿದ್ದಾರೆ. ಬ್ರಾಹ್ಮಣರು ದೇವತೆಗಳಿಗಿಂತ ಶ್ರೇಷ್ಠರಾಗಿದ್ದಾರೆ, ಏಕೆಂದರೆ ಬ್ರಾಹ್ಮಣರು ಜುಟ್ಟಿಗೆ ಸಮಾನ ಆಗಿದ್ದಾರೆ. ಬ್ರಾಹ್ಮಣರಾದ ನೀವೇ ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುತ್ತೀರಾ. ಶಿಕ್ಷಣವನ್ನು ಕಲಿಸುವಂತವರು ಪರಂಪಿತಾ ಪರಮಾತ್ಮ ತಂದೆಯಾಗಿದ್ದಾರೆ. ಆ ಪರಮಾತ್ಮ ತಂದೆ ಸ್ವಯಂ ಜ್ಞಾನದ ಸಾಗರ ಆಗಿದ್ದಾರೆ. ಆ ಪರಮಾತ್ಮ ತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆಯ ಬಳಿ ಬಂದು ಬ್ರಾಹ್ಮಣರಾಗಿ ಪುನಃ ಶೂದ್ರ ಕುಲದವರಾಗಿ ಬಿಡುತ್ತಾರೆ. ಹಳೆಯ ಸಂಸ್ಕಾರವನ್ನು ಪರಿವರ್ತನೆ ಮಾಡಿಕೊಳ್ಳಲು ಬಹಳಷ್ಟು ಪರಿಶ್ರಮವನ್ನು ಪಡಬೇಕಾಗುತ್ತದೆ. ಸ್ವಯಂವನ್ನು ಆತ್ಮ ಎಂದು ನಿಶ್ಚಯ ಮಾಡಿಕೊಂಡು ಪರಮಾತ್ಮ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಬೇಕು. ಆತ್ಮಿಕ ತಂದೆಯ ಮೂಲಕ ಆತ್ಮಿಕ ಮಕ್ಕಳೇ ಆಸ್ತಿಯನ್ನು ಪಡೆದುಕೊಳ್ಳುತ್ತಾರೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವಾಗ ಮಾಯೆ ವಿಘ್ನವನ್ನು ಹಾಕುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕೈಯಿಂದ ಕೆಲಸವನ್ನು ಮಾಡಿ, ಮನಸ್ಸಿನಿಂದ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ತಂದೆಯನ್ನು ನೆನಪು ಮಾಡುವುದು ಬಹಳ ಸಹಜ ಆಗಿದೆ. ಮನಸ್ಸಿನಿಂದ ತಂದೆಯನ್ನು ಪ್ರೀತಿ ಮಾಡುವುದು ಬಹಳ ಸಹಜ ಆಗಿದೆ. ಹೇಗೆ ಪ್ರಿಯತಮ ಮತ್ತು ಪ್ರಿಯತಮೆಯರು ಇರುತ್ತಾರೆ. ಪ್ರಿಯತಮ ಮತ್ತು ಪ್ರಿಯತಮೆಯರು ಒಬ್ಬರು ಇನ್ನೊಬ್ಬರನ್ನು ನೋಡದೆ ಹಾಗೇ ಇರಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಪ್ರಿಯತಮ ಆಗಿದ್ದಾರೆ. ಎಲ್ಲಾ ಮಕ್ಕಳು ಪ್ರಿಯತಮೆಯರಾಗಿದ್ದೀರಾ. ಮಕ್ಕಳಾದ ನೀವೆಲ್ಲರೂ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರಾ. ಪರಮಾತ್ಮ ತಂದೆ ಒಬ್ಬರೇ ಆಗಿದ್ದಾರೆ. ಪರಮಾತ್ಮ ತಂದೆ ಒಬ್ಬರೇ ಎಂತಹ ತಂದೆ ಆಗಿದ್ದಾರೆ ಅಂದರೆ ಅವರು ಎಂದೂ ಪ್ರಿಯತಮೆ ಆಗುವುದಿಲ್ಲ. ಏಕೆಂದರೆ ಪರಮಾತ್ಮ ತಂದೆಗಿಂತ ಶ್ರೇಷ್ಠರು ಜಗತ್ತಿನಲ್ಲಿ ಯಾರೂ ಇಲ್ಲ. ಇನ್ನು ಪರಮಾತ್ಮ ತಂದೆ ಮಕ್ಕಳ ಮಹಿಮೆಯನ್ನು ಮಾಡುತ್ತಾರೆ. ಭಕ್ತಿ ಮಾರ್ಗದಿಂದ ಹಿಡಿದು ನೀವೆಲ್ಲರೂ ಪ್ರಿಯತಮ ಆದಂತಹ ನನಗೆ ಪ್ರಿಯತಮೆಯರಾಗಿದ್ದೀರಾ. ನೀವೆಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತೀರಾ. ಪರಮಾತ್ಮ ತಂದೆ, ನೀವು ಬಂದು ನಮ್ಮನ್ನು ದುಃಖದಿಂದ ಮುಕ್ತ ಮಾಡಿ, ನಮ್ಮನ್ನು ಪಾವನ ಮಾಡಿ ಎಂದು ತಂದೆಯನ್ನು ಎಲ್ಲರೂ ಕರೆಯುತ್ತಾರೆ.
ನೀವೆಲ್ಲರೂ ವಧುಗಳಾಗಿದ್ದೀರಾ, ನಾನು ವರ ಆಗಿದ್ದೇನೆ. ನೀವೆಲ್ಲರೂ ಅಸುರಿ ಜೈಲ್ನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೀರಾ. ನಾನು ಬಂದು ಈ ಜೈಲ್ನಿಂದ ನಿಮ್ಮನ್ನು ಮುಕ್ತ ಮಾಡುತ್ತೇನೆ. ಇಲ್ಲಿ ನೀವು ಬಹಳಷ್ಟು ಪರಿಶ್ರಮವನ್ನು ಪಡಬೇಕು, ಏಕೆಂದರೆ ಈ ಕಣ್ಣು ಬಹಳಷ್ಟು ಮೋಸವನ್ನು ಮಾಡುತ್ತದೆ. ದೃಷ್ಟಿಯನ್ನು ಪವಿತ್ರ ಮಾಡಿಕೊಳ್ಳುವ ಮಾತಿನಲ್ಲಿ ಪರಿಶ್ರಮದ ಅನುಭವ ಆಗುತ್ತದೆ. ದೇವತೆಗಳ ನಡತೆ ಬಹಳ ಚೆನ್ನಾಗಿದೆ. ಈಗ ದೇವತೆಯನ್ನಾಗಿ ಮಾಡುವಂತವರೂ ಕೂಡ ಅವಶ್ಯವಾಗಿ ಬೇಕು ತಾನೆ. ಮಾನವ ಜೀವನದಲ್ಲಿ ಧರ್ಮದ ಅವಶ್ಯಕತೆ ಅನ್ನುವ ಟಾಪಿಕ್ನ ಬಗ್ಗೆ ಕಾನ್ಫರೆನ್ಸ್ ಅನ್ನು ನಡೆಸಲಾಗುತ್ತದೆ. ನಾಟಕದ ಬಗ್ಗೆ ಅರ್ಥ ಮಾಡಿಕೊಳ್ಳದೇ ಇರುವ ಕಾರಣ ಜನ ಗೊಂದಲಕ್ಕೊಳಗಾಗಿದ್ದಾರೆ. ನಿಮ್ಮನ್ನು ಬಿಟ್ಟು ಬೇರೆ ಯಾರು ಈ ಜ್ಞಾನವನ್ನು ತಿಳಿಸಲು ಸಾಧ್ಯ ಇಲ್ಲ. ಕ್ರಿಶ್ಚಿಯನ್ ಧರ್ಮದವರಿಗೆ ಅಥವಾ ಬೌದ್ಧಿ ಧರ್ಮದವರಿಗೆ ಪುನಃ ಕ್ರಿಶ್ಚಿಯನ್ನರು ಯಾವಾಗ ಬರುತ್ತಾರೆ, ಬೌದ್ಧಿಗಳು ಯಾವಾಗ ಬರುತ್ತಾರೆ ಅನ್ನುವುದು ಗೊತ್ತಿಲ್ಲ. ನೀವೀಗ ತಕ್ಷಣ ಲೆಕ್ಕವನ್ನು ಮಾಡಿ ತಿಳಿಸುತ್ತೀರಾ. ಅಂದ ಮೇಲೆ ಎಲ್ಲರಿಗೂ ನೀವೀಗ ತಿಳಿಸಬೇಕು. ಧರ್ಮದ ಅವಶ್ಯಕತೆಯಂತೂ ಈ ಜಗತ್ತಿನಲ್ಲಿ ಇದೆ. ಮೊಟ್ಟ ಮೊದಲು ಯಾವ ಧರ್ಮ ಇತ್ತು, ನಂತರ ಯಾವ ಧರ್ಮ ಬಂತು? ನಮ್ಮ ದೇವತಾ ಧರ್ಮದವರು ಕೂಡ ಸಂಪೂರ್ಣ ಜ್ಞಾನವನ್ನು ಅರ್ಥ ಮಾಡಿಕೊಂಡಿಲ್ಲ. ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡುವುದಿಲ್ಲ. ಯೋಗವನ್ನು ಜೋಡಣೆ ಮಾಡದೇ ಇದ್ದರೆ ಆತ್ಮದಲ್ಲಿ ಶಕ್ತಿ ಬರುವುದಿಲ್ಲ. ಯೋಗವನ್ನು ಮಾಡದೇ ಇದ್ದರೆ ಜ್ಞಾನದ ಖಡ್ಗದಲ್ಲಿ ಹರಿತ ಸೇರಿಕೊಳ್ಳಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಗೆ ಸರ್ವ ಶಕ್ತಿಗಳಿಗೆ ಅಧಿಕಾರಿ ಎಂದು ಕರೆಯಲಾಗುತ್ತದೆ. ನೀವೀಗ ಬಹಳಷ್ಟು ಶಕ್ತಿಗೆ ಅಧಿಕಾರಿ ಆಗುತ್ತೀರಾ. ನೀವೀಗ ಸರ್ವ ಶಕ್ತಿಗಳಿಗೆ ಅಧಿಕಾರಿ ಆಗುತ್ತೀರಾ. ಆದ್ದರಿಂದ ನೀವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಸತ್ಯುಗದಲ್ಲಿ ನಿಮ್ಮ ರಾಜ್ಯವನ್ನು ಯಾರೂ ಕಿತ್ತುಕೊಳ್ಳಲು ಸಾಧ್ಯ ಇಲ್ಲ. ಸತ್ಯುಗ ಇದ್ದಾಗ ಅನ್ಯ ದೇಶಗಳೇ ಇರುವುದಿಲ್ಲ. ಈಗ ಎಷ್ಟೊಂದು ದೇಶ ಇದೆ. ಈ ಸೃಷ್ಟಿ ಚಕ್ರ ಹೇಗೆ ತಿರುಗುತ್ತದೆ ಅನ್ನುವುದು ನಿಮಗೆ ಗೊತ್ತಿದೆ. ಐದು ಸಾವಿರ ವರ್ಷದ ಚಕ್ರ ಈ ಚಕ್ರ ಆಗಿದೆ. ಇನ್ನು ಸೃಷ್ಟಿಯನ್ನು ಎಷ್ಟೊಂದು ಉದ್ದವಾಗಿ ತೋರಿಸಿದ್ದಾರೆ. ಈ ಸೃಷ್ಟಿಯನ್ನು ಲೆಕ್ಕ ಮಾಡಲು ಸಾಧ್ಯ ಇಲ್ಲ. ಭೂಮಿಯನ್ನು ಬೇಕಾದರೆ ಲೆಕ್ಕ ಮಾಡಬಹುದು, ಆದರೆ ಸಮುದ್ರವನ್ನು ಲೆಕ್ಕ ಮಾಡಲು ಸಾಧ್ಯ ಇಲ್ಲ. ಆಕಾಶ ಮತ್ತು ಸಮುದ್ರದ ಅಂತ್ಯವನ್ನು ಹುಡುಕಲು ಸಾಧ್ಯ ಇಲ್ಲ. ಅಂದ ಮೇಲೆ ಧರ್ಮದ ಅವಶ್ಯಕತೆ ಏಕಿದೆ ಅನ್ನುವುದನ್ನು ಎಲ್ಲರಿಗೂ ತಿಳಿಸಬೇಕು. ಧರ್ಮದ ಆಧಾರದಿಂದ ಈ ಸಂಪೂರ್ಣ ಚಕ್ರ ಮಾಡಲ್ಪಟ್ಟಿದೆ. ಇದು ವಿಭಿನ್ನ ಧರ್ಮದ ವೃಕ್ಷ ಆಗಿದೆ. ಈ ವೃಕ್ಷ ಕುರುಡರ ಸಮ್ಮುಖದಲ್ಲಿ ಕನ್ನಡಿಯಾಗಿದೆ. ನೀವೀಗ ಸೇವೆಯನ್ನು ಮಾಡುವುದಕ್ಕೋಸ್ಕರ ಹೊರಗಡೆ ಜಗತ್ತಿಗೆ ಬಂದಿದ್ದೀರಾ. ನಿಧಾನ ನಿಧಾನವಾಗಿ ನಿಮ್ಮ ಸೇವೆ ವೃದ್ಧಿಯಾಗುತ್ತದೆ. ಮಾಯೆಯ ಬಿರುಗಾಳಿ ಬಂದಾಗ ಬಹಳಷ್ಟು ಎಲೆಗಳು ಕೆಳಗಡೆ ಬೀಳುತ್ತದೆ. ಅನ್ಯ ಧರ್ಮದಲ್ಲಿ ಬಿರುಗಾಳಿ ಬರುವ ಮಾತೇ ಇರುವುದಿಲ್ಲ. ನಿಮ್ಮ ಜೀವನದಲ್ಲಿ ಮಾಯೆಯ ಬಿರುಗಾಳಿ ಬರುತ್ತದೆ. ಏಕೆಂದರೆ ಇಲ್ಲಿ ಪರಮಾತ್ಮ ತಂದೆಯ ಸ್ಥಾಪನೆಯ ಕಾರ್ಯ ಬಹಳಷ್ಟು ಅದ್ಭುತ ಆಗಿದೆ. ಮೊಟ್ಟ ಮೊದಲು ಯಾರು ಭಕ್ತರಾಗಿದ್ದಾರೋ ಅವರಿಗೆ ಭಗವಂತ ತಂದೆ ಬಂದು ಫಲವನ್ನು ನೀಡಬೇಕಾಗುತ್ತದೆ.
ತಮ್ಮ ಮನೆಗೆ ಹೋಗುವಂತಹ ಮಾರ್ಗದ ಬಗ್ಗೆ ತಿಳಿಸಬೇಕಾಗುತ್ತದೆ. ಪರಮಾತ್ಮ ತಂದೆ ಆತ್ಮರಾದ ನಮ್ಮನ್ನು ನಮ್ಮ ಮನೆಗೆ ಕರೆದುಕೊಂಡು ಹೋಗಿ ಎಂದು ತಂದೆಯನ್ನು ಎಲ್ಲರೂ ಕರೆಯುತ್ತಾರೆ. ಪರಮಾತ್ಮ ತಂದೆ ಸ್ವರ್ಗದ ರಾಜ್ಯಭಾಗ್ಯವನ್ನು ನೀಡಲು ಬರುತ್ತಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಸನ್ಯಾಸಿಗಳು ಸುಖ ಇದೆ ಎಂದು ಒಪ್ಪಿಕೊಳ್ಳುವುದಿಲ್ಲ. ಸನ್ಯಾಸಿಗಳು ಮುಕ್ತಿ ಬೇಕು, ಮೋಕ್ಷ ಬೇಕು ಎಂದು ಬಯಸುತ್ತಾರೆ. ಮೋಕ್ಷಕ್ಕೆ ಆಸ್ತಿ ಎಂದು ಕರೆಯುವುದಿಲ್ಲ. ಸ್ವಯಂ ಪರಮಾತ್ಮ ಶಿವತಂದೆ ಈ ಸೃಷ್ಟಿಗೆ ಬಂದು ಪಾತ್ರವನ್ನು ಅಭಿನಯ ಮಾಡಬೇಕಾಗುತ್ತದೆ. ಅಂದ ಮೇಲೆ ಅನ್ಯರನ್ನು ಮೋಕ್ಷದಲ್ಲಿ ಹೇಗೆ ಇರಿಸಲು ಸಾಧ್ಯ? ಎಲ್ಲರೂ ಈ ಸೃಷ್ಟಿಗೆ ಬರಲೇಬೇಕು. ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾದ ನೀವು ನಿಮ್ಮ ಧರ್ಮದ ಬಗ್ಗೆ ತಿಳಿದುಕೊಂಡಿದ್ದೀರಾ ಮತ್ತು ಎಲ್ಲಾ ಧರ್ಮದ ಬಗ್ಗೆ ತಿಳಿದುಕೊಂಡಿದ್ದೀರಾ. ಅಂದ ಮೇಲೆ ಈಗ ನಿಮಗೆ ಕರುಣೆ ಬರಬೇಕು. ಈ ನಾಟಕ ಚಕ್ರದ ರಹಸ್ಯವನ್ನು ಎಲ್ಲರಿಗೂ ತಿಳಿಸಬೇಕು. ನೀವೀಗ ಅನ್ಯ ಧರ್ಮದವರಿಗೆ ತಿಳಿಸಬೇಕು. ನಿಮ್ಮ ಧರ್ಮ ಸ್ಥಾಪಕರು ಪುನಃ ತಮ್ಮ ಸಮಯಕ್ಕೆ ಸರಿಯಾಗಿ ಈ ಸೃಷ್ಟಿಗೆ ಬರುತ್ತಾರೆ. ಜ್ಞಾನವನ್ನು ತಿಳಿಸುವಂತವರು ಬುದ್ಧಿವಂತರಾಗಿರಬೇಕು. ನೀವೀಗ ಎಲ್ಲರಿಗೂ ತಿಳಿಸಬಹುದು. ಪ್ರತಿಯೊಬ್ಬರು ಸತೋ ಪ್ರಧಾನ ಆಗಿರುವಂತವರು ಸತೋ ರಜೋ ತಮೋ ಸ್ಥಿತಿಗೆ ಬರಲೇಬೇಕು. ಈಗ ಇದು ರಾವಣ ರಾಜ್ಯ ಆಗಿದೆ. ನಿಮ್ಮ ಗೀತೆ ಸತ್ಯ ಗೀತೆಯಾಗಿದೆ. ಈ ಸತ್ಯ ಗೀತೆಯನ್ನು ಪರಮಾತ್ಮ ತಂದೆ ನುಡಿಸುತ್ತಾರೆ. ಭಗವಂತ ತಂದೆಗೆ ನಿರಾಕಾರ ತಂದೆ ಎಂದು ಕರೆಯಲಾಗುತ್ತದೆ. ಆತ್ಮ ನಿರಾಕಾರ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತದೆ. ಪರಮಧಾಮದಲ್ಲಿ ಆತ್ಮರೇ ನಿವಾಸವನ್ನು ಮಾಡುತ್ತಾರೆ. ನಿಮಗೆ ಪರಮಾತ್ಮ ಎಂದು ಕರೆಯಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಒಬ್ಬರೇ ಆಗಿದ್ದಾರೆ. ಅವರು ಸರ್ವಶ್ರೇಷ್ಠ ಭಗವಂತ ತಂದೆ ಆಗಿದ್ದಾರೆ. ನಂತರ ಎಲ್ಲಾ ಆತ್ಮರು ಪರಮಾತ್ಮ ತಂದೆಗೆ ಮಕ್ಕಳೇ ಆಗಿದ್ದಾರೆ. ಸರ್ವರ ಸದ್ಗತಿದಾತ ಒಬ್ಬ ಪರಮಾತ್ಮ ತಂದೆ ಆಗಿದ್ದಾರೆ. ನಂತರ ಪುನಃ ದೇವತೆಗಳು ಇದ್ದಾರೆ. ಆ ದೇವತೆಗಳಲ್ಲೂ ಕೂಡ ನಂಬರ್ ಒನ್ ಶ್ರೀಕೃಷ್ಣ ಆಗಿದ್ದಾರೆ. ಏಕೆಂದರೆ ಶ್ರೀಕೃಷ್ಣನ ಆತ್ಮ ಮತ್ತು ಶರೀರ ಎರಡೂ ಪವಿತ್ರ ಆಗಿದೆ. ನೀವೀಗ ಸಂಗಮ ಯುಗದ ನಿವಾಸಿಗಳಾಗಿದ್ದೀರಾ. ಈಗ ನಿಮ್ಮ ಜೀವನ ಅಮೂಲ್ಯ ಜೀವನ ಆಗಿದೆ. ದೇವತೆಗಳ ಜೀವನಕ್ಕೆ ಅಮೂಲ್ಯ ಜೀವನ ಎಂದು ಕರೆಯುವುದಿಲ್ಲ. ಬ್ರಾಹ್ಮಣರ ಜೀವನ ಅಮೂಲ್ಯ ಜೀವನ ಆಗಿದೆ. ಪರಮಾತ್ಮ ತಂದೆ ನಿಮ್ಮನ್ನು ಮಗುವನ್ನಾಗಿ ಮಾಡಿಕೊಂಡು ನಿಮಗೋಸ್ಕರ ಎಷ್ಟೊಂದು ಪರಿಶ್ರಮವನ್ನು ಪಡುತ್ತಾರೆ. ದೇವತೆಗಳು ಇಷ್ಟೊಂದು ಪರಿಶ್ರಮವನ್ನು ಪಡುವುದಿಲ್ಲ. ದೇವತೆಗಳು ಶಿಕ್ಷಣವನ್ನು ಕಲಿಯುವುದಕ್ಕೋಸ್ಕರ ತಮ್ಮ ಮಕ್ಕಳನ್ನು ಶಾಲೆಗೆ ಕಳಿಸುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ಸ್ವಯಂ ಕುಳಿತು ಮಕ್ಕಳಾದ ನಿಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ತಂದೆ, ಶಿಕ್ಷಕ, ಗುರು ಮೂವರೂ ಕೂಡ ಆಗಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆಯ ಬಗ್ಗೆ ನಿಮಗೆ ಎಷ್ಟೊಂದು ಗೌರವ ಇರಬೇಕು. ಸೇವಾದಾರಿ ಮಕ್ಕಳಿಗೆ ಸೇವೆಯ ಬಗ್ಗೆ ಬಹಳಷ್ಟು ಆಸಕ್ತಿ ಇರಬೇಕು. ಬಹಳ ಕಡಿಮೆ ಜನ ಮಕ್ಕಳು ಚೆನ್ನಾಗಿ ಬುದ್ಧಿವಂತರಾಗಿದ್ದಾರೆ. ಅವರು ಸೇವೆಯಲ್ಲಿ ತೊಡಗಿದ್ದಾರೆ. ಹ್ಯಾಂಡ್ಸ್ ಅಂತೂ ಬೇಕು ತಾನೆ. ಯುದ್ಧದ ಮೈದಾನಕ್ಕೆ ಹೋಗುವುದಕ್ಕೋಸ್ಕರ ಯಾರಿಗೆ ಶಿಕ್ಷಣವನ್ನು ಕಲಿಸುತ್ತಾರೋ ಅವರನ್ನು ನೌಕರಿ ಮುಂತಾದದ್ದರಿಂದ ಬಿಡಿಸುತ್ತಾರೆ. ಅವರ ಬಳಿ ಯೋಧರ ಲೀಸ್ಟ್ ಇರುತ್ತದೆ. ನಂತರ ಮಿಲಿಟರಿಯವರಿಗೆ ನಾವು ಯುದ್ಧವನ್ನು ಮಾಡಲು ಬರುವುದಿಲ್ಲ ಎಂದು ಯಾರೂ ಹೇಳಲು ಸಾಧ್ಯ ಇಲ್ಲ. ನಾನು ಮೈದಾನಕ್ಕೆ ಹೋಗುವುದಿಲ್ಲ ಎಂದು ಯಾರೂ ಹೇಳಲು ಸಾಧ್ಯ ಇಲ್ಲ. ಡ್ರಿಲ್ ಅನ್ನು ಕಲಿಸುತ್ತಾರೆ ಅಂದ ಮೇಲೆ ಅವಶ್ಯವಾಗಿ ಯುದ್ಧದ ಸಮಯದಲ್ಲಿ ಅಂತವರನ್ನು ಕರೆಸಿಕೊಳ್ಳುತ್ತಾರೆ. ಯಾರು ಯುದ್ಧವನ್ನು ಮಾಡಲು ಬರುವುದಿಲ್ಲ ಎಂದು ಹೇಳುತ್ತಾರೋ ಅವರ ಮೇಲೆ ಕೇಸ್ ನಡೆಯುತ್ತದೆ. ಇಲ್ಲಿ ಅಂತಹ ಯಾವ ಮಾತು ಇಲ್ಲ. ಇನ್ನು ಯಾರು ಇಲ್ಲಿ ಚೆನ್ನಾಗಿ ಸೇವೆಯನ್ನು ಮಾಡುವುದಿಲ್ಲವೋ ಅವರ ಪದವಿ ಭ್ರಷ್ಟ ಆಗುತ್ತದೆ. ಸೇವೆಯನ್ನು ಮಾಡದೇ ಇದ್ದರೆ ನಿಮಗೆ ನೀವೇ ಗುಂಡನ್ನು ಹೊಡೆದುಕೊಂಡಂತೆ, ಅಂದರೆ ಶೂಟ್ ಅನ್ನು ಮಾಡಿಕೊಂಡಂತೆ ನಿಮ್ಮ ಪದವಿ ಭ್ರಷ್ಟ ಆಗುತ್ತದೆ. ನಿಮ್ಮ ಅದೃಷ್ಟಕ್ಕೆ ನೀವು ಶೂಟ್ ಮಾಡಿಕೊಳ್ಳುತ್ತೀರಾ. ಚೆನ್ನಾಗಿ ಶಿಕ್ಷಣವನ್ನು ಕಲಿಯಬೇಕು, ಯೋಗದಲ್ಲಿ ಸ್ಥಿತ ಆಗಬೇಕು, ಆಗ ಒಳ್ಳೆಯ ಪದವಿ ಸಿಗುತ್ತದೆ. ಸ್ವಯಂನ ಮೇಲೆ ದಯೆಯನ್ನು ತೋರಿಸಿಕೊಳ್ಳಬೇಕು. ಸ್ವಯಂನ ಮೇಲೆ ದಯೆಯನ್ನು ತೋರಿಸಿಕೊಂಡರೆ ಅನ್ಯರ ಮೇಲೂ ದಯೆಯನ್ನು ತೋರಿಸಲು ಸಾಧ್ಯ. ಪರಮಾತ್ಮ ತಂದೆ ಎಲ್ಲಾ ಪ್ರಕಾರದಿಂದ ತಿಳುವಳಿಕೆಯನ್ನು ನೀಡುತ್ತಿರುತ್ತಾರೆ. ಈ ಜಗತ್ತಿನ ನಾಟಕ ಹೇಗೆ ನಡೆಯುತ್ತದೆ ಮತ್ತು ರಾಜಧಾನಿ ಹೇಗೆ ಸ್ಥಾಪನೆ ಆಗುತ್ತದೆ ಅನ್ನುವ ಮಾತಿನ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಈಗ ನಿಮಗೆ ನಿಮಂತ್ರಣ ಸಿಗುತ್ತದೆ. ಐದು ನಿಮಿಷ ಹತ್ತು ನಿಮಿಷದಲ್ಲಿ ನೀವು ಏನು ಜ್ಞಾನವನ್ನು ತಿಳಿಸಲು ಸಾಧ್ಯ? ಒಂದು ಗಂಟೆ ಅಥವಾ ಎರಡು ಗಂಟೆ ಸಮಯವನ್ನು ನೀಡಿದರೆ ನೀವು ಜ್ಞಾನವನ್ನು ತಿಳಿಸಬಹುದು. ನಾಟಕದ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಸ್ವಲ್ಪ ಕೂಡ ಗೊತ್ತಿಲ್ಲ. ಬಹಳ ಒಳ್ಳೊಳ್ಳೆಯ ಜ್ಞಾನದ ಮಾತಿದೆ. ಆ ಒಳ್ಳೆಯ ಜ್ಞಾನದ ಮಾತನ್ನು ಬೇರೆ ಬೇರೆ ಸ್ಥಾನದಲ್ಲಿ ಬರೆದಿರಬೇಕು. ಆದರೆ ಮಕ್ಕಳು ಜ್ಞಾನದ ಪಾಯಿಂಟ್ ಅನ್ನು ಬರೆಯುವುದನ್ನು ಮರೆತು ಬಿಡುತ್ತಾರೆ. ಪರಮಾತ್ಮ ತಂದೆ ರಚಯಿತ ಆಗಿದ್ದಾರೆ. ಮಕ್ಕಳಾದ ನಿಮ್ಮನ್ನು ರಚನೆ ಮಾಡುತ್ತಾರೆ. ಪರಮಾತ್ಮ ತಂದೆ ನಿಮ್ಮನ್ನು ತಮ್ಮವರನ್ನಾಗಿ ಮಾಡಿಕೊಂಡಿದ್ದಾರೆ. ನಿರ್ದೇಶಕಾಗಿ ತಂದೆ ಆದೇಶವನ್ನು ನೀಡುತ್ತಾರೆ, ಡೈರೆಕ್ಟರ್ ಆಗಿ ಆದೇಶವನ್ನು ನೀಡುತ್ತಾರೆ, ಶ್ರೀಮತವನ್ನು ನೀಡುತ್ತಾರೆ ಮತ್ತು ಪಾತ್ರವನ್ನೂ ಕೂಡ ಅಭಿನಯ ಮಾಡುತ್ತಾರೆ. ಪರಮಾತ್ಮ ತಂದೆ ಜ್ಞಾನವನ್ನು ತಿಳಿಸುತ್ತಾರೆ. ಇದೇ ಪರಮಾತ್ಮ ತಂದೆಯ ಸರ್ವಶ್ರೇಷ್ಠ ಪಾತ್ರ ಆಗಿದೆ. ನಾಟಕದ ರಚಯಿತ, ನಿರ್ದೇಶಕ ಮತ್ತು ಮುಖ್ಯ ಪಾತ್ರಧಾರಿಯಾದಂತಹ ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಳ್ಳದೇ ಇದ್ದರೆ ಅವರು ಯಾವ ಕೆಲಸಕ್ಕೆ ಉಪಯೋಗಕ್ಕೆ ಬಂದಂತೆ? ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈ ಅಮೂಲ್ಯ ಜೀವನದಲ್ಲಿ ಶಿಕ್ಷಣವನ್ನು ಕಲಿಸುವಂತಹ ಟೀಚರ್ನ ಬಗ್ಗೆ ಬಹಳಷ್ಟು ಗೌರವ ಇರಬೇಕು. ಚೆನ್ನಾಗಿ ಶಿಕ್ಷಣವನ್ನು ಕಲಿತು ಬುದ್ಧಿವಂತರಾಗಿ ಸೇವೆಯಲ್ಲಿ ತೊಡಗಬೇಕು. ಸ್ವಯಂನ ಮೇಲೆ ಸ್ವಯಂ ದಯೆಯನ್ನು ತೋರಿಸಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಸ್ವಯಂ ಅನ್ನು ಸುಧಾರಣೆ ಮಾಡಿಕೊಳ್ಳುವುದಕ್ಕೋಸ್ಕರ ಪವಿತ್ರ ದೃಷ್ಟಿ ಉಳ್ಳವರಾಗಬೇಕು, ಅಂದರೆ ನಿರ್ವಿಕಾರಿಗಳಾಗಬೇಕು. ನಿಮ್ಮ ನಡತೆಯನ್ನು ಸುಧಾರಣೆ ಮಾಡಿಕೊಳ್ಳಬೇಕು. ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುವಂತಹ ಸೇವೆಯನ್ನು ಮಾಡಬೇಕು. ಇಂದಿನ ವರದಾನ ಆಗಿದೆ ಆತ್ಮಿಕ ಡ್ರಿಲ್ನ ಅಭ್ಯಾಸದ ಮೂಲಕ ಅಂತಿಮ ಪರೀಕ್ಷಾ ಪೇಪರ್ನಲ್ಲಿ ಪಾಸಾಗುವಂತಹ ಸದಾ ಶಕ್ತಿಶಾಲಿಯಾಗಿ. ಹೇಗೆ ವರ್ತಮಾನ ಸಮಯದಲ್ಲಿ ಶರೀರದ ಸರ್ವ ಕಾಯಿಲೆಗಳಿಗೂ ಔಷಧಿ ಅಂದರೆ ಎಕ್ಸಸೈಸ್ ಅನ್ನು ಕಲಿಸುತ್ತಾರೆ, ಎಕ್ಸಸೈಸ್ನ ಮೂಲಕ ಸರ್ವ ಕಾಯಿಲೆಯಿಂದ ಮುಕ್ತ ಆಗಬಹುದು ಎಂದು, ಅದೇ ರೀತಿ ಆತ್ಮವನ್ನು ಸದಾ ಶಕ್ತಿಶಾಲಿಯನ್ನಾಗಿ ಮಾಡಿಕೊಳ್ಳುವುದಕ್ಕೋಸ್ಕರ ಆತ್ಮಿಕ ಎಕ್ಸಸೈಸ್ನ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ನಾಲ್ಕು ಕಡೆ ಎಷ್ಟೇ ಏರುಪೇರಿನ ವಾತಾವರಣ ಇರಬಹುದು, ಆದರೆ ಶಬ್ದದಲ್ಲಿ ಬಂದರೂ ಕೂಡ ಶಬ್ದದಿಂದ ದೂರ ಆಗುವಂತಹ ಸ್ಥಿತಿಯ ಅಭ್ಯಾಸವನ್ನು ಮಾಡಿಕೊಳ್ಳಿ. ಮನಸ್ಸನ್ನು ಯಾವ ಸ್ಥಾನದಲ್ಲಿ ಜೋಡಣೆ ಮಾಡಬೇಕು, ಎಷ್ಟು ಸಮಯ ಎಲ್ಲಿ ಸ್ಥಿತ ಮಾಡಬೇಕು ಎಂದು ಬಯಸುತ್ತೀರೋ ಅಷ್ಟು ಸಮಯ ಮನಸ್ಸನ್ನು ಅಲ್ಲೇ ಸ್ಥಿತ ಮಾಡಲು ನಿಮಗೆ ಸಾಧ್ಯ ಆಗಬೇಕು. ಆಗ ಶಕ್ತಿಶಾಲಿಯಾಗಿ ಫೈನಲ್ ಪರೀಕ್ಷಾ ಪೇಪರ್ನಲ್ಲಿ ಪಾಸಾಗಲು ಸಾಧ್ಯ. ಇಂದಿನ ಸ್ಲೋಗನ್ ಆಗಿದೆ, ನಿಮ್ಮ ವಿಕಾರಿ ಸ್ವಭಾವ ಸಂಸ್ಕಾರ ಅಥವಾ ಕರ್ಮವನ್ನು ಸಮರ್ಪಣೆ ಮಾಡುವುದೇ ಸಮರ್ಪಿತರಾಗುವುದಾಗಿದೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಈಗ ಆಸಕ್ತಿಯ ಅಗ್ನಿಯನ್ನು ಪ್ರಜ್ವಲಿತಗೊಳಿಸಿಕೊಂಡು ಯೋಗವನ್ನು ಜ್ವಾಲಾ ಸ್ವರೂಪದ ಯೋಗವನ್ನಾಗಿ ಮಾಡಿಕೊಳ್ಳಿ. ಎಲ್ಲಿಯವರೆಗೂ ನಿಮ್ಮ ನೆನಪು ಜ್ವಾಲಾ ಸ್ವರೂಪದ ನೆನಪಾಗುವುದಿಲ್ಲವೋ ಅಲ್ಲಿಯವರೆಗೂ ವಿನಾಶದ ಜ್ವಾಲೆ ಕೂಡ ಸಂಪೂರ್ಣ ಜ್ವಾಲಾರೂಪ ಆಗುವುದಿಲ್ಲ. ಈಗ ವಿನಾಶದ ಜ್ವಾಲೆ ಜೋರಾಗಿ ಹತ್ತಿಕೊಳ್ಳುತ್ತದೆ, ನಂತರ ಪುನಃ ಶೀತಲ ಆಗಿಬಿಡುತ್ತದೆ. ಏಕೆಂದರೆ ಜ್ವಾಲಾ ಮೂರ್ತಿಯಾದಂತಹ ನೀವು ಮತ್ತು ಪ್ರೇರಕರಾದಂತಹ ಆಧಾರ ಮೂರ್ತಿ ಆತ್ಮರಾದಂತಹ ನೀವು ಈಗ ಸ್ವಯಂ ಸದಾ ಜ್ವಾಲಾ ರೂಪದಲ್ಲಿ ಸ್ಥಿತ ಆಗಿಲ್ಲ. ಈಗ ಜ್ವಾಲಾ ಸ್ವರೂಪದಲ್ಲಿ ಸ್ಥಿತ ಆಗುವಂತಹ ದೃಢ ಸಂಕಲ್ಪವನ್ನು ಧಾರಣೆ ಮಾಡಿಕೊಳ್ಳಿ ಮತ್ತು ಸಂಘಟಿತ ರೂಪದಲ್ಲಿ ಮನಸ್ಸು ಬುದ್ಧಿಯ ಏಕಾಗ್ರತೆಯ ಮೂಲಕ ಶಕ್ತಿಶಾಲಿ ಯೋಗದ ವೈಬ್ರೇಷನ್ ಅನ್ನು ನಾಲ್ಕೂ ಕಡೆ ಹರಡಿ. ಒಳ್ಳೆಯದು. Omshanti.